ವೀಕ್ಷಕರೇ ಮೀನರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಒಂದು ತಿಂಗಳ ಪೂರ್ಣವಾದಂತಹ ಫಲ ಈ ತಿಂಗಳಲ್ಲಿ ಲಾಭ ನಷ್ಟಗಳ ಲೆಕ್ಕಾಚಾರ ಮತ್ತು ನಿಮಗೆ ಸಂಪೂರ್ಣವಾಗಿರತಕ್ಕಂತಹ ಒಂದು ಪರಿಹಾರ ಬಹಳ ಅದ್ಭುತವಾದಂತಹ ಸುಲಭವಾದ ಸರಳವಾದ ಪರಿಹಾರವನ್ನು ತಿಳ್ಕೊಳ್ಳುವಂತದ್ದು ಈ ವಿಡಿಯೋ ನೋಡದ ಮೇಲೆ ನಿಮ್ಮ ಜೀವನದಲ್ಲಿ ಏನಾದರೂ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯಿತು ಅಂತಂದ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ನಿಮ್ಮ ಸಮಯನ ನಾನು ವ್ಯರ್ಥ ಮಾಡೋದಿಲ್ಲ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಥವಾ ಈ ಕೂಡಲೇ ನೀವು ಇದುವರೆಗೆ ನೋಡ್ತಾ ಇದ್ರೆ ಚಾನೆಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫೇಸ್ಬುಕ್ಕಲ್ಲೂ ಅಲ್ಲೂ ಕೂಡ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೀನರಾಶಿಯವರ ಜನ್ಮ ನಕ್ಷತ್ರಗಳು ಪೂರ್ವ ಭಾದ್ರ ನಕ್ಷತ್ರದ ನಾಲ್ಕನೇ ಚರಣ ಕೊನೆ ಚರಣ ಉತ್ತರ ಭಾದ್ರ ನಕ್ಷತ್ರದ ನಾಲ್ಕು ಚರಣಗಳು ರೇವತಿ ನಕ್ಷತ್ರದ ನಾಲ್ಕೂ ಚರಣಗಳು ಸೇರಿರುವಂತಹ ಮೀನರಾಶಿ ಇದ್ರ ಬಗ್ಗೆ ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ನೋಡ್ತಾ ಹೇಳ್ತಾ ಇರ್ತೀನಿ ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು ಆಗಿದೆ ಅದೃಷ್ಟ ದೇವತೆ ಮಹಾವಿಷ್ಣು ಆಗಿರತಕ್ಕಂಥದ್ದು ಮಿತ್ರರಾಶಿ ಕಟಕ ಆದ್ರೆ ಮತ್ತು ಕಟಕ ವೃಚ್ಚಿಕ ಆದ್ರೆ ಮಿತ್ರರಾಶಿಗಳು ಶತ್ರು ರಾಶಿ ಮೇಷ ಸಿಂಹ ಧನಸ್ಸು ರಾಶಿ ಆಗಿರುತ್ತೆ ನಿಮ್ಮ ವಿಶೇಷವಾದ ಗುಣ ಏನು ಗೊತ್ತಾ ಯಾವತ್ತಿಗೂ ಕೂಡ ಮುಗ್ಧ ವ್ಯಕ್ತಿತ್ವ ಮೃದುವಾದ ವ್ಯಕ್ತಿತ್ವ ಎಲ್ಲರನ್ನು ಒಡಗೂಡಿಕೊಂಡು ಹೋಗುವಂತಹ ವ್ಯಕ್ತಿತ್ವ ಧಾರ್ಮಿಕವಾದಂತಹ ಆಸಕ್ತಿ ಇರುವಂತಹ ವ್ಯಕ್ತಿತ್ವ ಭಾವಜೀವಿಗಳು ಮುಗ್ಧವಾಗಿರತಕ್ಕಂತಹ ಮನಸ್ಸುಳ್ಳಂತಹ ಮೀನರಾಶಿಯವರು ಅಂತ ಹೇಳ್ಬೋದು ಇಂತಹ ರಾಶಿಯವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಯಾವೆಲ್ಲ ದಿನಗಳು ನಿಮಗೆ ಶುಭಕಾರಕವಾದ ಫಲ ಸಿಗ್ತಾ ಇದೆ ಅಂತಂದ್ರೆ ಐದನೇ ತಾರೀಕು ಹನ್ನೆರಡು ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡನೇ ತಾರೀಕು ತುಂಬಾ ಉಪಯುಕ್ತವಾದ ಲಾಭವನ್ನ ತಂದು ಕೊಡುವಂತಹ ದಿನಗಳು ಅಂತ ಹೇಳ್ಬೋದು ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ಮೀನರಾಶಿಯವರಿಗೆ ನೋಡಿ ಬಹಳ ನೀವು ನೆನಪಿನಲ್ಲಿ ಇಡಬೇಕಾಗಿರ್ತಕ್ಕಂತಹ ವಿಚಾರಗಳು ನೆನಪಿನ ಶಕ್ತಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗುತ್ತೆ ಯಾಕಂತಂದ್ರೆ ಯಾರಿಗೂ ನೀವು ದುಡ್ಡು ಕೊಟ್ಟಿರ್ತೀರಿ ಮರ್ತು ಬಿಡಬಹುದು ಎಲ್ಲ ಒಂದು ವಸ್ತು ಇಟ್ಟಿರ್ತೀರಿ ಅದನ್ನ ಮರ್ತು ಬಿಡಬಹುದು ಅಥವಾ ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇರ್ತೀರಿ ಅದನ್ನ ನೀವು ಜಾಸ್ತಿಯಾಗಿ ಓವರ್ ಥಿಂಕ್ ಮಾಡ್ದೇನೆ ಇರಬಹುದು ಆ ನೀವು ಕೆಲಸವನ್ನು ಮಾಡೋದ್ರಿಂದನೂ ಕೂಡ ಕೆಲವೊಂದು ಸಮಸ್ಯೆಗಳು ಗೊಂದಲಗಳನ್ನು ಎದುರಿಸುವಂತಹ ಸಾಧ್ಯತೆಗಳಿರುವಂಥದ್ದು ಇದು ನಿಮ್ಮ ಗಮನಕ್ಕಿರಲಿ ನೀವು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಏನೇ ಒಂದು ಪ್ಲಾನ್ ಮಾಡಿದರೂ ಕೂಡ ಆ ವಿಭಾಗದಲ್ಲಿ ನುರುತ್ತಿರುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ಮಾತನಾಡುವಂಥದ್ದಿರ್ಬೋದು ಅದನ್ನು ಪ್ರಾಕ್ಟಿಕಲ್ ಆಗಿ ನೀವೇನೇ ಅದನ್ನು ಏನಾದರೂ ಒಂದಿಷ್ಟು ಪ್ರಯೋಗಗಳನ್ನು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ನಿಮ್ಮ ಅನುಕೂಲಕ್ಕೆ ಆಗುತ್ತೆ ನಿಮ್ಮ ಅನುಭವಕ್ಕೆ ಬರುತ್ತೆ ಆ ತರ ಅನುಭವಗಳು ನಿಮಗೆ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಅನುಕೂಲಗಳು ನಿಮಗೆ ಕಂಡು ಬರುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಆ ನಿರ್ಧಾರ ತೆಗೆದುಕೊಳ್ಳಬೇಕ ಆ ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಿಕ್ ಹೋಗ್ಬಾರ್ದು ಮತ್ತು ನೆನಪಿನ ಶಕ್ತಿ ಅನ್ನುವಂಥದ್ದು ಬಹುಮುಖ್ಯವಾಗಿ ಬೇಕಾಗುತ್ತೆ ಅದು ನಿಮಗೆ ಉಪಯೋಗ ಆಗುತ್ತೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಇರಲಿ ಯಾಕಂತಂದ್ರೆ ರಾಶಿಯವರೇ ಹಾಗೆ ಯಾಕಂತಂದ್ರೆ ಯಾವುದನ್ನು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತಹ ವ್ಯಕ್ತಿಗಳಲ್ಲ ಎಷ್ಟೇ ಕಷ್ಟಗಳು ಬರಲಿ ನೋವುಗಳು ಬರಲಿ ಅದನ್ನ ಎಷ್ಟು ಬೇಗ ಕಷ್ಟಗಳು ಬರುತ್ತೆ ಅಷ್ಟೇ ಬೇಗ ಮರೆತು ಮತ್ತೆ ಮುಂದಿನ ಜೀವನಕ್ಕೆ ಅಣಿ ಆಗುವಂತಹ ವ್ಯಕ್ತಿಗಳು ಯಾರಾದರೂ ಇದ್ರೆ ಅದು ಮೀನ್ ಮೀನ್ರಾಶಿಯವರು ಅಂತ ಹೇಳ್ಬೋದು ತ್ಯಾಗಮಯಿಗಳು ಅಂತ ಹೇಳ್ಬೋದು ಆ ತ್ಯಾಗ ಮಾಡೋದಕ್ಕೆ ಬಹಳ ನಿಸ್ಸೀಮರಾಗಿರ್ತಕ್ಕಂಥದ್ದು ಅದೆಷ್ಟೋ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನಡೆದೋಗಿರುವಂಥದ್ದು ಮತ್ತೆ ನಿಮಗೆ ಮಕ್ಕಳಿಂದ ಒಳ್ಳೆ ಸಪೋರ್ಟ್ ಸಿಗುವಂತಹ ಸಾಧ್ಯತೆಗಳಿದೆ ಯಾವುದೇ ಒಂದು ಕೆಲಸದಲ್ಲಿರ್ಬೋದು ನಿಮ್ಮ ಜೀವನದಲ್ಲಿರ್ಬೋದು ನಿಮ್ಮ ಮದುವೆ ಆಗಿ ನಿಮ್ಗೆ ಏನಾದರೂ ಮಕ್ಕಳಿದ್ರೆ ಮಕ್ಕಳಿಂದ ಭಾಳ ಚಿಕ್ಕವರಿದ್ರೆ ಅವರಿಗೆ ಎಜುಕೇಷನ್ದಲ್ಲಾದರೂ ನಿಮಗೆ ಸಂತೋಷವನ್ನ ಕೊಡಬಹುದು ಅಥವಾ ದೊಡ್ಡವರಾಗಿದ್ರು ಅಂತಂದರೆ ಅವರು ನಿಮಗೆ ಯಾವುದೇ ಒಂದು ಕೆಲಸದ ಮೂಲಕ ಆಗಲಿ ಹಣಕಾಸಿನ ಮೂಲಕ ಆಗಲಿ ನಿಮಗೆ ಧೈರ್ಯ ಕೊಡುವಂಥದ್ರ ಮೂಲಕ ಆದ್ರೂ ಕೂಡ ನಿಮಗೆ ಸಹಾಯವನ್ನು ಮಾಡುವಂತಹ ಸಾಧ್ಯತೆಗಳು ಮಕ್ಕಳಿಂದ ಕೆಲವೊಂದು ಜನರಿಗೆ ಕಂಡು ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನೋಡಿ ಸ್ವಲ್ಪ ಅಹ್ ಎಚ್ಚರಿಕೆ ಯಾವ ರೀತಿ ಎಚ್ಚರಿಕೆ ಇರ್ಬೇಕು ಅಂತಂದ್ರೆ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು ನೀವು ಮಾಡುವಂತ ಕೆಲಸವನ್ನ ಅಲಕ್ಷಿಸಬಾರ್ದು ಬಹಳ ಎಚ್ಚರಿಕೆಯಿಂದ ಚಾಕಚಕ್ಯತೆಯಿಂದ ಏನಾದರೂ ಸಹಿ ಮಾಡ್ತಾ ಇದ್ದೀರಾ ಅಥವಾ ಕೆಳವರ್ಗದ ಜನ ಏನಂತ ಇದಾರೆ ಮೇಲ್ವರ್ಗದ ಜನ ಏನಂತ ಇಲ್ಲಿ ಏನ್ ನಡೀತಾ ಇದೆ ಈ ಒಂದು ಹಂತ ಎಲ್ಲಿಗೆ ಹೋಗಿ ಮುಟ್ಟಬಹುದು ಇದ್ರ ಬಗ್ಗೆನು ಕೂಡ ನೀವು ನಾಲೆಜ್ ಇಟ್ಟುಕೊಂಡು ಕೆಲಸ ಮಾಡ್ಬೇಕಾಗತ್ತೆ ಈ ತರ ಕೆಲಸ ಮಾಡೋದ್ರಿಂದ ಉಲ್ಲಾಸವನ್ನ ಸಂತೋಷವನ್ನ ಪಡೆಯುವಂತಹ ಸಾಧ್ಯತೆಗಳು ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ವ್ಯಾಪಾರ ಉದ್ಯೋಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಾಕಷ್ಟು ಚಾಲೆಂಜ್ಗಳ ಮಧ್ಯದಲ್ಲಿಯೂ ಕೂಡ ಗೆಲ್ಲುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಅನೇಕ ಎಡ್ರ ತೊಡರುಗಳು ಕಷ್ಟ ಕಾರ್ಪಣ್ಯಗಳ ಮಧ್ಯದಲ್ಲಿಯೂ ಕೂಡ ನಿಮಗೆ ಲಾಭಗಳು ಸಿಗುವಂತಹ ಸಾಧ್ಯತೆಗಳು ಪ್ರಯೋಜನಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಮತ್ತು ಅನವಶ್ಯಕವಾಗಿರತಕ್ಕಂತಹ ವಸ್ತುಗಳನ್ನು ಅನವಶ್ಯಕವಾಗಿರತಕ್ಕಂಥ ವಿಚಾರಗಳನ್ನು ನೀವು ತಲೆಗೆ ಹಾಕೊಳ್ಳಿಕ್ ಹೋಗ್ಬಾರ್ದು ವಸ್ತುಗಳನ್ನ ಖರೀದಿ ಮಾಡಬಾರದು ಅನವಶ್ಯಕವಾಗಿರುವಂತಹ ವಿಚಾರಗಳನ್ನ ತಲೆಗೆ ಹಾಕ್ಬಾರ್ದು ಈ ತರ ವೀಕ್ಷಣೆ ಮಾಡ್ತಾ ಇದ್ರೆ ಸಮಸ್ಯೆಗಳು ಆಗುವಂತಹ ಸಾಧ್ಯತೆಗಳಿದೆ ನಿಮ್ಗೆ ಏನ್ ಅವಶ್ಯಕತೆ ಇದೆ ಆ ವಸ್ತುವನ್ನು ಖರೀದಿ ಮಾಡಿ ಯಾವ ವಿಚಾರ ಸಂಬಂಧಪಟ್ಟಂತೆ ಯಾರ ಜೊತೆ ನೀವು ಮಾತಾಡ್ತಾ ಇದ್ದೀರಿ ಇದ್ರ ಬಗ್ಗೆನೂ ನೀವು ಗಮನದಲ್ಲಿಟ್ಟುಕೊಂಡು ಮಾತಾಡುವಂತಹ ಪ್ರಯತ್ನವನ್ನ ನೀವು ಈ ಅಕ್ಟೋಬರ್ ತಿಂಗಳಲ್ಲಿ ಮಾಡಬೇಕಾಗತ್ತೆ ಇಲ್ಲದೇ ಇದ್ರೆ ಕೆಲವೊಂದು ಸಮಸ್ಯೆಗಳು ಎದುರಿಸಬೇಕಾಗತ್ತೆ ಯಾಕಂತಂದ್ರೆ ನೀವು ತುಂಬಾ ಜವಾಬ್ದಾರಿತ ಸ್ಥಾನದಲ್ಲಿ ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿ ಯಾಕಂತಂದ್ರೆ ನಿಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ ಹೆಚ್ಚಿನ ಒಂದು ಒತ್ತಡ ಇದೆ ಅದನ್ನೆಲ್ಲವನ್ನೂ ನೀವು ಯಾವ ರೀತಿ ನಿಭಾಯಿಸ್ತೀರಿ ಸಮರ್ಥವಾಗಿ ಅನ್ನುವಂಥದ್ದು ಇಡೀ ಕುಟುಂಬದ ಒಂದು ಲೆಕ್ಕಾಚಾರಗಳು ಕೂಡ ಇರತಕ್ಕಂಥದ್ದು ನಿಮ್ಮ ಗಮನಕ್ಕಿರಲಿ ಆ ಜವಾಬ್ದಾರಿಯನ್ನು ಅರ್ತು ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿ ಎಷ್ಟೇ ಸವಾಲುಗಳಿರಲಿ ಎಷ್ಟೇ ಚಾಲೆಂಜ್ಗಳಿರಲಿ ಗಳಿರಲಿ ಅದನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮ ಬಳಿಯೂ ಇದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಬೇಕು ರಾಜಕಾರಣಿಗಳಿಗೂ ಕೂಡ ಇಕ್ಕಟ್ಟಿನ ವಾತಾವರಣ ಕಿಕ್ಕಿರಿದಂತಹ ಒಂದು ಪರಿಸ್ಥಿತಿ ಕಂಡುಬರುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಜೊತೆಗೆ ಈ ಕಲಾವಿದರಿಗೆ ಬಹಳ ಒಳ್ಳೆ ಫಲಗಳು ಇದೆ ಏನು ಒಂದು ಕಲೆ ಇರುತ್ತೆ ಆ ಕಲೆಗೆ ಒಂದು ಒಳ್ಳೆ ಬೆಲೆ ಸಿಗುವಂತಹ ಸಾಧ್ಯತೆಗಳಿದೆ ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಸಿಗುವಂತಹ ಸಾಧ್ಯತೆಗಳು ಕೂಡ ಕಲಾವಿದರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಬಹುಮುಖ್ಯವಾಗಿರತಕ್ಕಂತಹ ಈ ವಿಡಿಯೋದ ಬಹುಮುಖ್ಯ ಭಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಏನಂತಂದ್ರೆ ಅಕ್ಟೋಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದರವರೆಗೆ ಏನು ಫಲ ಸಿಗ್ತಾ ಇದೆ ಪರಿಹಾರ ಏನಿದೆ ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಅಷ್ಟೇ ಬಹುಮುಖ್ಯವಾದ ಒಂದು ವಿಡಿಯೋ ಇದೆ ಜೆಬಿ ಪ್ರೊಡಿಕ್ಷನ್ಸ್ ನೋಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ ನಿಮ್ಮ ಜಾತಕ ಬರಸೇ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನೂ ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ಎಷ್ಟು ಪೇಜ್ ಇರುತ್ತೆ ಗೊತ್ತಾ ಎಂಬತ್ತರಿಂದ ತೊಂಬತ್ತು ಪುಟ ಇರುತ್ತೆ ಸಂಪೂರ್ಣವಾದ ನಿಮ್ಮ ಜೀವನದ ಜನ್ಮ ಜಾತಕ ಇದಾಗಿರ್ತಕ್ಕಂಥದ್ದು ಹಾಗಾಗಿ ಈಗ್ಲೇ ಇದನ್ನ ಆರ್ಡರ್ ಮಾಡ್ಕೊಂಡು ತರ್ಸ್ಕೊಳ್ಳಿ ನಿಮ್ಮ ಅನುಭವವನ್ನ ನಮಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ ಆ ಈ ಅಕ್ಟೋಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನೆಲ್ಲ ಫಲ ಸಿಗ್ತಾ ಇದೆ ಮೀನ್ ರಾಶಿಯವರಿಗೆ ಅಂತಂದ್ರೆ ನೋಡಿ ಮನೆಯಲ್ಲಿ ಎಷ್ಟೇ ದುಡ್ಡು ಬರ್ತಾ ಇದೆ ಉಳಿ ಉಳಿತಾ ಇಲ್ಲ ಅಥವಾ ಕೆಲಸ ಆಗ್ತಾ ಇಲ್ಲ ನಾನು ಮಾಡಿದ್ದು ನಾನು ಅಂದುಕೊಂಡಿದ್ದು ಯಾವುದು ನಡೀತಾ ಇಲ್ವಲ್ಲ ಅನ್ನುವಂಥ ಬೇಸರಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರುವಂಥದ್ದು ಜನಗಳಿಂದ ಕೆಲವೊಂದು ಭಯ ಆತಂಕ ಆತಂಕದ ವಾತಾವರಣಗಳು ಕಂಡು ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇದು ನೀವು ತಾಳ್ಮೆ ಮತ್ತು ಸಹನೆಯಿಂದ ನಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕಾಗತ್ತೆ ಮತ್ತು ಉದ್ಯೋಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತಹ ಗೊಂದಲಗಳು ಇರುತ್ತೆ ಏರುಪೇರುಗಳು ಇರುತ್ತೆ ಅದನ್ನ ನೀವು ನೀವೇ ಮುತುವರ್ಜಿ ವಹಿಸಿ ನಿಮ್ಮ ಸಮಸ್ಯೆಯನ್ನ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹೆಚ್ಚಿನ ಪ್ರಯೋಜನಗಳು ಲಾಭಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು ಈ ಮೊದಲಾರ್ಧದಲ್ಲಿ ಕೆಲಸದ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯವಾಗಿದೆ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಇರಲ್ಲ ಎಷ್ಟೇ ಒಂದು ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ತಾ ಇದ್ರು ಕೂಡ ನನಗೇನೋ ನೆನಪಿನ ಸಿಕ್ತಿ ಉಳಿತಾ ಇಲ್ವಲ್ಲ ಅನ್ನೋಂಥ ಬೇಸರಗಳು ವಿದ್ಯಾರ್ಥಿಗಳಿಗೆ ಕಂಡು ಬರುತ್ತೆ ಮನಸ್ಸಿನ ಸಮಾಧಾನಕ್ಕಾಗಿ ಮನಸ್ಸಿನ ನೆಮ್ಮದಿಗಾಗಿ ಯಾವುದೋ ಒಂದು ಪೂಜೆ ಪುನಸ್ಕಾರ ದೇವರು ದಂಡರು ಸಾಧು ಸಂತರ ದರ್ಶನವನ್ನು ಮಾಡುವಂಥದ್ದು ಈ ರೀತಿ ಆಗುವಂತಹ ಸಾಧ್ಯತೆಗಳು ಕೂಡ ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ದ್ವಿತೀಯಾರ್ಧದಲ್ಲಿ ದ್ವಿತೀಯಾರ್ಧ ಅಂತಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏನು ಫಲ ಸಿಗ್ತಾ ಇದೆ ಅಂತಂದ್ರೆ ನೋಡಿ ಮನೆಯಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ಕಲಹಗಳಿರ್ಬೋದು ಗೊಂದಲಗಳಿರ್ಬೋದು ವ್ಯತ್ಯಾಸಗಳಿರ್ಬೋದು ಅದನ್ನ ನೀವು ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ ಯಾವುದೇ ಇದ್ರೂ ಕೂಡ ಅದನ್ನ ಲಾಂಗ್ ಟೈಮ್ ಜಗ್ಗುವಂತಹ ಪ್ರಯತ್ನವನ್ನ ಮಾಡಬೇಡಿ ದೀರ್ಘವಾಗಿ ಅದನ್ನ ಎಳಗ್ತಾ ಹೋದ್ರೆ ಕೆಲವೊಂದು ಸಮಸ್ಯೆಗಳು ಗೊಂದಲಗಳಿಗೆ ಕಾರಣವಾಗುತ್ತೆ ಯಾವುದೇ ಸಂಬಂಧಗಳು ಉಳಿಯೋದಿಲ್ಲ ಹಾಗಾಗಿ ಅದನ್ನ ಆಗಿಂದಾಗ್ಯ ಆ ಸಮಸ್ಯೆಯನ್ನು ಸರಿ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಹಾಗಾಗಿ ಸ್ವಲ್ಪ ಪತಿಪತ್ನಿಯರ ಮಧ್ಯದಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿದ್ರು ಕೂಡ ಅದನ್ನು ನಿಧಾನವಾಗಿ ಸರಿಯಾಗುವಂತಹ ಸಾಧ್ಯತೆಗಳಿದೆ ಅನೇಕ ವಿಘ್ನಗಳ ನಡುವೆಯೂ ಕೂಡ ನೀವು ಕೈಗೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಆರಾಮಾಗಿ ಸಾಕ್ತಾ ಇರ್ತದೆ ಹೆಚ್ಚಿನ ಎಫರ್ಟ್ ಅನ್ನ ನೀವು ಹಾಕುವಂತದ್ದಷ್ಟೇ ನಿಮ್ಮ ಕೆಲಸವನ್ನ ಮಾಡ್ಕೋಬೇಕಾಗತ್ತೆ ಮತ್ತು ನೀವು ಯಾವುದೇ ಒಂದು ವಸ್ತು ಖರೀದಿ ಮಾಡ್ತಾ ಇದ್ದೀರಾ ಯಾವುದೇ ಒಂದು ಹೊಸ ಕೆಲಸ ಮಾಡ್ತಾ ಇದ್ದೀರಾ ಬಹಳ ತಾಳ್ಮೆ ಸಹನೆಯಿಂದ ಆತುರಗೆಡ್ಲಾರದೆ ಬುದ್ಧಿಮಟ್ಟವನ್ನ ಬಳಸಿ ನೀವು ಕೆಲಸವನ್ನ ಮಾಡ್ಬೇಕಾಗತ್ತೆ ಆತರ ಮಾಡೋದ್ರಿಂದ ಮಾತ್ರ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ವ್ಯಾಪಾರದಲ್ಲಿ ಮೋಸ ಆಗುವಂತ ಸಾಧ್ಯತೆಗಳಿರುತ್ತೆ ಪ್ರೇಮಿಗಳಲ್ಲಿ ವೈಮನಸ್ಸು ಮೂಡುತ್ತೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಗೊಂದಲ ಗೊಂದಲಾಗುವಂತಹ ಸಾಧ್ಯತೆಗಳಿರುತ್ತೆ ಕೆಲವೊಂದು ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ಕಂಡು ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಒಂದು ಕನ್ಫರ್ಮೇಶನ್ ಅನ್ನುವಂಥದ್ದು ಮಾಡ್ಕೋಬೇಕು ನಿಮ್ಮ ಬಗ್ಗೆ ಬಹಳಷ್ಟು ಜನರಿಗೆ ಏನಾಗುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಇರುತ್ತೆ ನೀವೆಷ್ಟೇ ಒಂದು ಒಳ್ಳೇದು ಮಾಡಿದ್ರು ಕೂಡ ಅವರು ತಪ್ಪಾಗಿ ಭಾವಿಸುವಂಥದ್ದು ಅಪಾರ್ಥ ಭಾವಿಸುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇದರ ಬಗ್ಗೆ ನಿಮ್ಮ ಗಮನಕ್ಕಿರಲಿ ಮತ್ತು ಈ ತಿಂಗಳಲ್ಲಿ ಎಷ್ಟೇ ಸವಾಲುಗಳಿದ್ರು ಎಷ್ಟೇ ಚಾಲೆಂಜ್ಗಳಿದ್ರು ಎಷ್ಟೇ ನೋವುಗಳಿದ್ರು ಎಷ್ಟು ಕಷ್ಟಗಳಿದ್ರು ಕೂಡ ಆ ಎಲ್ಲ ನೋವು ಕಷ್ಟಗಳ ಮಧ್ಯದಲ್ಲಿಯೂ ಕೂಡ ತಾಳ್ಮೆ ಅನ್ನುವಂಥದ್ದು ಒಂದು ಆಯುಧವನ್ನ ನೀವು ಬಳಸಿದ್ದೆ ಆದ್ರೆ ಖಂಡಿತ ನೀವು ಗೆಲ್ಲುವಂತಹ ಸಾಧ್ಯತೆಗಳು ಬಹಳ ಸ್ಪಷ್ಟವಾಗಿದೆ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗಿರುವ ಅನೇಕ ಎಚ್ಚರಿಕೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸಿದೀವಿ ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ ಈ ವಿಡಿಯೋದ ಕೊನೆಯಲ್ಲಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮತ್ತೊಂದು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲಿ ಹನ್ನೆರಡು ರಾಶಿಯ ಸ್ತ್ರೀಯರು ಹನ್ನೆರಡು ರಾಶಿಯ ಪುರುಷರು ಮತ್ತು ಈ ತಿಂಗಳಲ್ಲಿ ಬರುವಂತಹ ಹನ್ನೆರಡು ರಾಶಿಯವರ ಫಲ ಬಹಳಷ್ಟು ಮುಖ್ಯವಾದಂತಹ ವಿಡಿಯೋಗಳ ಲಿಂಕ್ಗಳು ಸಿಗ್ತದೆ ಜಾತಕ ಪಡೆಯುವಂತ ಲಿಂಕು ಸಿಗುತ್ತೆ ಅಲ್ಲೂ ಕೂಡ ಹೋಗಿ ನಿಮ್ಗೆ ಬೇಕಾಗಿರುವಂತ ವಿಡಿಯೋಗಳನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಏನು ಒಂದು ಫಲ ಇದೆ ನಿಮಗೆ ಆ ರಾಶಿ ಅವರಿಗೆ ಅಂತ ನೋಡಿದ್ರೆ ನೋಡಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಪೂಜೆಯನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಆ ವಾಯು ಸ್ತುತಿಯನ್ನ ಪಠಣ ಮಾಡ್ತಕ್ಕಂಥದ್ದು ಒಳ್ಳೆ ಫಲ ಸಿಗುತ್ತೆ ಕಡಲೆಬೇಳೆ ಆ ಪಾಯಸವನ್ನ ಮಕ್ಕಳಿಗೆ ನೀಡುವಂಥದ್ದು ಒಳ್ಳೆ ಒಂದು ಅನುಕೂಲತೆಗಳು ನಿಮಗೆ ಕಂಡು ಬರುತ್ತೆ ಇನ್ನು ನಿಮಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ನೋಡಿದ್ರೆ ನೋಡಿ ವಾಯುವ ಮೂಲೆಯಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ವೇಟನ್ನು ಇಡುವಂತಹ ಪ್ರಯತ್ನವನ್ನು ಮಾಡಿ ಭಾರವನ್ನ ಇಡುವಂತಹ ಪ್ರಯತ್ನವನ್ನ ಮಾಡಿ ಖಂಡಿತ ನಿಮಗೆ ಅನುಕೂಲತೆ ಆಗುತ್ತೆ ಒಳ್ಳೆ ಫಲಗಳು ಸಿಗುತ್ತೆ ಜೊತೆಗೆ ನಿಮಗೆ ಇನ್ನು ಸುಲಭವಾದ ಸರಳವಾದ ಪರಿಹಾರ ಅಂತಂದ್ರೆ ನಾಗಕ್ಷೇತ್ರ ದರ್ಶನದಿಂದನೂ ಕೂಡ ಒಳ್ಳೆ ಫಲ ಸಿಗುತ್ತೆ ಮಹಾರುದ್ರನಿಗೆ ಅಭಿಷೇಕವನ್ನ ಮಾಡೋದ್ರಿಂದನೂ ಕೂಡ ಅನುಕೂಲತೆಗಳು ನಿಮಗೆ ಆಗುವಂಥದ್ದು ಇವಷ್ಟು ನಿಮಗೆ ಎಲ್ಲಾ ಮಾಡ್ಲಿಕ್ಕೆ ಆಗಲ್ವಾ ಎಲ್ಲಾ ಮಾಡ್ಲಿಕ್ಕೆ ಹೋಗ್ಬೇಡಿ ಅನುಕೂಲ ಇಲ್ಲದೇ ಇದ್ರೆ ಅನುಕೂಲ ಇದ್ರೆ ಮಾಡಿ ಅನುಕೂಲ ಇಲ್ಲದೇ ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ಅದು ಮುಖ್ಯ ಸುಮ್ನೆ ಹೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿ ಕಾಟಾಚಾರಕ್ಕೆ ಮಾಡಿದ್ರೆ ಪ್ರಯೋಜನ ಇಲ್ಲ ಇಚ್ಛಾಶಕ್ತಿಯಿಂದ ಮಾಡೋದ್ರಿಂದ ಏನಾಗುತ್ತೆ ದೈವ ಕೃಪೆಗಳು ನಿಮಗೆ ಆಗತ್ತೆ ದೈವ ಫಲ ನಿಮಗೆ ಸಿಗುತ್ತೆ ದೈವ ಕೃಪೆ ಆಯ್ತು ಅಂತಂದ್ರೆ ಎಂತ ಸಂದಿಗ್ಧ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಎಂತ ನೋವುಗಳಿದ್ರು ಕೂಡ ಎಲ್ಲಾ ನೋವುಗಳಿಂದನೂ ಕೂಡ ಹೊರಗಡೆ ಬರುವಂತ ಸಾಧ್ಯತೆ ಇರುತ್ತೆ ಮತ್ತು ಮನೋಬಲ ಹೆಚ್ಚಾಗುತ್ತೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಜೊತೆಗೆ ನಿಮ್ಮ ಪ್ರಯತ್ನವೂ ಬೇಕು ನೀವು ಮಾಡುವಂತ ಕಾಯಕವನ್ನ ಪ್ರೀತಿಸಿದ್ರೆ ಸಾಕು ಸಮಸ್ಯೆಗಳು ಸರಿಯಾಗುತ್ತೆ ಜೀವನದಲ್ಲಿ ಸುಖಿಯ ಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು